ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಮಾತಾಡೋದು ಒಂದು ಪವಿತ್ರ ವಿಷಯ. ನಮ್ಮ ಮನೆಯ ದೇವರ ಕೋಣೆ ಯಾವ ದಿಕ್ಕಿನಲ್ಲಿ ಇರಬೇಕು ಎಂಬುದರ ಬಗ್ಗೆ. ದೇವರ ಕೋಣೆ ಕೇವಲ ಒಂದು ಕೋಣೆ ಅಲ್ಲ, ಅದು ನಮ್ಮ ಮನೆಯಲ್ಲಿ ಶುದ್ಧತೆಯ, ಶ್ರದ್ಧೆಯ ಶಕ್ತಿ ಕೇಂದ್ರ. ಈ ದಿಕ್ಕು ತಪ್ಪಿದರೆ ಅದರ ಪರಿಣಾಮಗಳು ಮನಸ್ಸಿನ ಶಾಂತಿ, ಆರೋಗ್ಯ ಮತ್ತು ಕುಟುಂಬದ ಒಗ್ಗಟ್ಟಿನ ಮೇಲೆ ಬೀಳಬಹುದು. ವಾಸ್ತುಶಾಸ್ತ್ರದ ಪ್ರಕಾರ ದೇವರ ಕೋಣೆ ಈಶಾನ್ಯ ದಿಕ್ಕಿನಲ್ಲಿ ಇರಬೇಕು. ಇದನ್ನು ಈಶ್ವರನ ದಿಕ್ಕು ಅಂತ ಕರೆಯಲಾಗುತ್ತದೆ. ಸೂರ್ಯೋದಯದ ಶಕ್ತಿಯು ಈ ದಿಕ್ಕಿನಿಂದ ಮನೆಯೊಳಗೆ ಪ್ರವೇಶಿಸುತ್ತದೆ. ಈ ದಿಕ್ಕು ಆಧ್ಯಾತ್ಮಿಕ ಶಕ್ತಿ ಹರಡುವ ಸ್ಥಳ. ಇಲ್ಲಿ ದೇವರನ್ನು ಇಟ್ಟರೆ ಮನಸ್ಸಿನಲ್ಲಿ ಶಾಂತಿ, ಮನೆಯಲ್ಲಿ ಶಾಂತಿ, ಸಮೃದ್ಧಿ, ಶಕ್ತಿ ಹರಿಯುತ್ತದೆ. ಈಶಾನ್ಯ ದಿಕ್ಕು ಅಂದರೆ ಉತ್ತರ ಮತ್ತು ಪೂರ್ವದ ನಡುವೆ ಇರುವ ಭಾಗ. ನೀವು ಫೋನ್ನ ಕಾಂಪಾಸ್ ಅಥವಾ ಮನೆ ಪ್ಲಾನ್ನ ಮೂಲಕ ಇದನ್ನು ಸುಲಭವಾಗಿ ಗುರುತಿಸಬಹುದು. ದೇವರ ಕೋಣೆ ಈಶಾನ್ಯ ಅಥವಾ ಉತ್ತರದ ಹತ್ತಿರ ಇರಲಿ. ದೇವರ ಮೂರ್ತಿ ಪಶ್ಚಿಮಕ್ಕೆ ಮುಖ ಮಾಡಲಿ. ನೀವೇ ಪೂಜಿಸುವಾಗ ಪೂರ್ವ ಅಥವಾ ಉತ್ತರ ಕಡೆ ಮುಖ ಮಾಡಿ. ಶೌಚಾಲಯದ ಪಕ್ಕ, ಮಲಗುವ ಕೋಣೆಯೊಳಗೆ ದೇವರ ಕೋಣೆ ಇರಬಾರದು. ಪ್ಲಾಸ್ಟಿಕ್ ಅಥವಾ ಕಪ್ಪು ಬಣ್ಣದ ತಟ್ಟೆ ಮೇಲೆ ದೇವರನ್ನು ಇಡಬಾರದು. ಅಡಿಗೆ ಮನೆ ಅಥವಾ ಟಿವಿ ತಳಭಾಗದಲ್ಲೂ ದೇವರ ಕೋಣೆ ಇರಬಾರದು. ಸರಿಯಾದ ದೇವರ ಕೋಣೆ ಇದ್ದರೆ ಮನೆಯಲ್ಲಿ ಶಾಂತಿ ಉಂಟಾಗುತ್ತದೆ. ಧನವೃದ್ಧಿ, ಆರೋಗ್ಯ ಸುಧಾರಣೆ, ಮಕ್ಕಳ ಓದಿಗೆ ಒಳ್ಳೆಯ ಪ್ರಭಾವ, ಜಗಳ, ಒತ್ತಡ ಕಡಿಮೆಯಾಗುತ್ತದೆ, ವಾಸ್ತುದೋಷದಿಂದ ರಕ್ಷಣೆ ಸಿಗುತ್ತದೆ. ಇದು ದೊಡ್ಡ ಬಂಗಲೆಗಳಿಗೆ ಮಾತ್ರವಲ್ಲ, ಬಡ ಕುಟುಂಬಗಳು ಸರಳವಾಗಿ ತಟ್ಟೆ ಅಥವಾ ಶೆಲ್ಫ್ನ ಮೂಲಕ ದೇವರ ಕೋಣೆ ನಿರ್ಮಿಸಬಹುದು. ಶ್ರದ್ಧೆ ಮುಖ್ಯ.
ವಾಸ್ತುಶಾಸ್ತ್ರವು ಸಂಸ್ಕೃತಿ, ವಿಜ್ಞಾನ ಮತ್ತು ನಂಬಿಕೆಯ ಸಂಯೋಜನೆ. ನೀವು ದೇವರನ್ನು ಶ್ರದ್ಧೆಯಿಂದ ಪೂಜಿಸುತ್ತೀರಾ, ಆದರೆ ಅವರ ಸ್ಥಳವು ಶುದ್ಧವಾಗಿರಲಿ, ಸರಿಯಾದ ದಿಕ್ಕಿನಲ್ಲಿ ಇರಲಿ. ಇನ್ನು ಹೆಚ್ಚಿನ vastu tips ಕೇಳಲು ನಮ್ಮ ಚಾನಲ್ Subscribe ಮಾಡಿ. ಮುಂಬರುವ ವಿಡಿಯೋದಲ್ಲಿ ಮಲಗುವ ಕೋಣೆ ಯಾವ ದಿಕ್ಕಿನಲ್ಲಿರಬೇಕು ಅನ್ನೋದನ್ನು ನೋಡೋಣ. ನಿಮ್ಮ ಮನೆಯ ಪ್ಲ್ಯಾನ್ ಕಳಿಸಿ, ನಾವು ತಕ್ಷಣ ನೋಡಿ ಮಾರ್ಗದರ್ಶನ ನೀಡುತ್ತೇವೆ. ಧನ್ಯವಾದಗಳು. ನಿಮ್ಮ ಮನೆಯಲ್ಲಿ ದೇವರ ಅನುಗ್ರಹ ಸದಾ ಇರಲಿ. ವಂದನೆಗಳು.